ಹಾಯ್ ಫ್ರೆಂಡ್ಸ್, ಇವತ್ತಿನ ಆಧುನಿಕ ಮಾರುಕಟ್ಟೆಯ ಹತ್ತಿ ರೇಟು ಎಷ್ಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಆಧುನಿಕ ಮಾರುಕಟ್ಟೆಯ ಬೆಲೆಗಳ ವಿವರಣೆ ದಿನಾಂಕ ಇಪ್ಪತ್ತೊಂಬತ್ತು ನವೆಂಬರ್ ಇಪ್ಪತ್ತಿಪ್ಪತ್ತ್ನಾಲ್ಕು. ಇಂದು ಆಧುನಿಕ ಮಾರುಕಟ್ಟೆಗೆ ಹತ್ತಿ ಒಂದು ಸಾವಿರ ನೂರ ಇಪ್ಪತ್ತೆಂಟು ಹತ್ತಿ ಚೀಲ ಬಂದಿದೆ. ಐದು ಸಾವಿರ ಒಂಬೈನೂರ ಅರವತ್ತೈದು ಹತ್ತಿ ಕ್ವಿಂಟಲ್ ಟೆಂಡರ್ ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ ನಾಲ್ಕು ಸಾವಿರ ಐದುನೂರು, ಮಧ್ಯಸ್ಥ ಬೆಲೆ ಏಳು ಸಾವಿರ ನೂರ ಅರವತ್ತೊಂಬತ್ತು, ಹೆಚ್ಚಿನ ಬೆಲೆ ಏಳು ಸಾವಿರ ಮುನ್ನೂರ ಐವತ್ತೆರಡು ರೇಟು ನಡೆದಿದೆ. ಶೇಂಗಾ ಇಂದು ಆಧುನಿಕ ಮಾರುಕಟ್ಟೆಗೆ ಮೂವತ್ತ್ಮೂರು ಶೇಂಗಾ ಚೀಲಗಳು ಬಂದಿದೆ. ನೂರ ಎಂಬತ್ತೇಳು ಕ್ವಿಂಟಲ್ ಟೆಂಡರಿಂಗ್ ಆಗಿದೆ. ಕಡಿಮೆ ಬೆಲೆ ಮೂರು ಸಾವಿರ ಆರುನೂರ ಎಂಬತ್ತೊಂಬತ್ತು, ಮಧ್ಯಸ್ಥ ಬೆಲೆ ಐದು ಸಾವಿರ ಎಂಟುನೂರ ಅರವತ್ತೊಂಬತ್ತು, ಹೆಚ್ಚಿನ ಬೆಲೆ ಆರು ಸಾವಿರ ನಾನ್ನೂರ ಹದಿನೇಳು. ಹರಳೆಣ್ಣೆ ಕ್ಯಾಸ್ಟರ್ ಬೀನ್ ಇಂದು ಆಧುನಿಕ ಮಾರುಕಟ್ಟೆಗೆ ಹರಳೆಣ್ಣೆ ಅರವತ್ತು ಚೀಲ ಬಂದಿದೆ. ನಾನ್ನೂರ ನಾಲ್ಕು ಕ್ವಿಂಟಲ್ ಟೆಂಡರ್ ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ ನಾಲ್ಕು ಸಾವಿರ ಆರುನೂರು, ಮಧ್ಯಸ್ಥ ಬೆಲೆ ಐದು ಸಾವಿರ ಆರುನೂರ ಐವತ್ತೆಂಟು, ಹೆಚ್ಚಿನ ಬೆಲೆ ಐದು ಸಾವಿರ ಆರುನೂರ ಎಂಬತ್ತೆರಡು. ಇಂದು ಅತ್ಯಧಿಕವಾಗಿ ಹತ್ತಿ ಬೆಲೆ ಏಳು ಸಾವಿರ ಮುನ್ನೂರ ಐವತ್ತೆರಡು ರೂಪಾಯಿ ಹೆಚ್ಚಿನ ಬೆಲೆ ರೇಟ್ ನಡೆದಿದೆ. ಶೇಂಗಾ ಇಂದು ಆರು ಸಾವಿರ ನಾನ್ನೂರ ಹದಿನೇಳು ರೇಟ್ ನಡೆದಿದೆ. ಓವರಾಲ್ ಆಗಿ ಈ ವಾರದಲ್ಲಿ ಆಧುನಿಕ ಮಾರುಕಟ್ಟೆಯಲ್ಲಿ ದಿನದಿಂದ ದಿನಕ್ಕೆ ಹತ್ತಿ ರೇಟು ಏರಿಕೆ ಕಾಣುತ್ತಿದೆ. ಇದಿಷ್ಟು ಆಧುನಿಕ ಮಾರುಕಟ್ಟೆಯ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ. ವಿಡಿಯೋವನ್ನು ಲೈಕ್ ಮಾಡುವುದರಿಂದ ಇನ್ನೂ ಹೆಚ್ಚಿನ ರೈತ ಬಾಂಧವರೆಲ್ಲರಿಗೂ ಈ ವಿಡಿಯೋ ರಿಕಮೆಂಡೇಷನ್ ಅನ್ನೋದು ಆಗುತ್ತದೆ. ಆದ್ದರಿಂದ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ.